ದಲಿತ ಸಮಾಜದ ಮೇರು ನಾಯಕ, ಕಾಂಗ್ರೆಸ್ ಮುಖಂಡ ಸಿದ್ದು ಮೀಶಿಯವರು ಇಂದು ಹೃದಯಾಘಾತದಿಂದ ನಿಧನ ಹೊಂದಿದರು. ನೇರ ಹಾಗೂ ನಿಷ್ಠೂರ ಸ್ವಭಾವದ ಸಿದ್ದು ಮೀಶಿಯವರು ಸತತವಾಗಿ 5 ಬಾರಿ ನಗರಸಭೆಯನ್ನ ಗೆಲ್ಲುವ ಮೂಲಕ ಹ್ಯಾಟ್ರಿಕ್ ಹೀರೋ ಎನಿಸಿಕೊಂಡಿದ್ದರು. ಒಂದು ಬಾರಿ ನಗರಸಭೆಯ ಅಧ್ಯಕ್ಷರಾಗಿ, ಒಂದು ಬಾರಿ ನಗರಸಭೆಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದ ಸಿದ್ದು ಮೀಶಿಯವರು ಛಲವಾದಿ ಸಮಾಜದ, ದಲಿತ ಸಮಾಜದ ಮೇರು ನಾಯಕರಾಗಿದ್ದರು. ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದ ಜಮಖಂಡಿ ತಾಲೂಕಾ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಸಿದ್ದು ಮಿಶಿಯವರು ತಮ್ಮದೇ ಆದಂತಹ ಅಪಾರ ಬಂಧು ಬಳಗವನ್ನ, ಅಭಿಮಾನಿ ಬಳಗವನ್ನ ಹೊಂದಿದ್ದರು. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಹಾಗೂ ಜಮಖಂಡಿ ತಾಲೂಕಿನಾದ್ಯಂತ ನೂರಾರು ನಾಯಕರನ್ನ ಹುಟ್ಟುಹಾಕಿದ್ದ ಸಿದ್ದು ಮೀಶಿಯವರು ಸರಳ ಸ್ವಭಾವದ ವ್ಯಕ್ತಿಯಾಗಿದ್ದರು. ರಾಜ್ಯದ ಹಲವು ನಾಯಕರೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದ ಸಿದ್ದು ಮೀಶಿಯವರು RB Timmapur ಅವರಿಗೆ ಅತ್ಯಾಪ್ತರಾಗಿದ್ದರು ಹಾಗೂ ಆನಂದ್ ನ್ಯಾಮಗೌಡ್ ಅವರಿಗೂ ಕೂಡ ಬಹಳ ನಿಕಟ ಸಂಪರ್ಕವನ್ನ ಹೊಂದಿದ್ದರು. ದಿವಂಗತ RM ಕಲೂತಿಯವರ ಕಾಲದಿಂದಲೂ ಕಾಂಗ್ರೆಸ್ಸಿನ ಕಟ್ಟಾಳುವಾಗಿ ಸಿದ್ದು ಮೀಶಿಯವರು ತಮ್ಮ ಕಾರ್ಯವನ್ನ ನಿರ್ವಹಿಸುತ್ತಾ ಬಂದಿದ್ದರು. ದಿವಂಗತ ಸಿದ್ದು ನ್ಯಾಮಗೌಡ್ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡ ಇವರು ಅನೇಕ ಜನಪರ ಕಾರ್ಯಗಳನ್ನ ಮಾಡಿದ್ದರು. ದಲಿತ ಚಳವಳಿಯ ಹಿನ್ನೆಲೆಯಿಂದ ರಾಜಕೀಯಕ್ಕೆ ಬಂದಿರತಕ್ಕಂತ ಸಿದ್ದು ಮೀಶಿಯವರು ಅನೇಕ ಜನಪರ ಕೆಲಸ ಕಾರ್ಯಗಳನ್ನ ಮಾಡಿದ್ದರು. ಹೋರಾಟಗಾರರನ್ನ, ಸಂಘಟಕರನ್ನ ನೋಡಿದ್ರೆ ತುಂಬಾ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸುತ್ತಿದ್ದರು. ನೇರ ಮತ್ತು ನಿಷ್ಠುರ ಸ್ವಭಾವದ ಸಿದ್ದು ಮೀಶಿಯವರು ಎಷ್ಟೇ ರಫ್ ಅಂಡ್ ಟಫ್ ಆಗಿ ಮಾತಾಡಿದ್ರು ಕೂಡ ಹೃದಯ ಮಾತ್ರ ಮಗುವಿನಂತೆ ನಿರ್ಮಲವಾಗಿ, ಕೋಮಲವಾಗಿ ಇಟ್ಟುಕೊಂಡಿದ್ದರು. ಜಮಖಂಡಿ ತಾಲೂಕಿನಲ್ಲಿ ಸಿದ್ದು ಮೀಶಿ ಎಂದರೆ ಸಾಕು, ಹುಲಿಯ ಗರ್ಜನೆ ಮಾಡುವಂತ ವ್ಯಕ್ತಿ, ಹುಲಿಯಂತೆ ಗರ್ಜಿಸುವಂತ ವ್ಯಕ್ತಿ, ಅದೇ ಛಾತಿ, ಅದೇ ಕದರು ಇಟ್ಕೊಂಡಿರ್ತಕ್ಕಂತ ವ್ಯಕ್ತಿ ಅಂತ ಜನ ಮಾತನಾಡ್ತಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಹೃದಯ ಸಮಸ್ಯೆಯಿಂದ ಸಾಯುತ್ತಿರುವವರ ಸಂಖ್ಯೆ ಗಣನೀಯವಾಗಿ ಏರಿದೆ. ಇಂತಹ ಒಬ್ಬ ಸಿಂಹ ಹೃದಯದ ಹುಲಿ ಛಾತಿಯ ಸಿದ್ದು ಮೀಶಿಯವರು ಕೂಡ ಅದೇ ಹೃದಯಾಘಾತದಿಂದ ತೀರಿ ಹೋಗ್ತಾರೆ ಎಂದರೆ ಜಮಖಂಡಿಯ ತಾಲೂಕಿನ ಜನ ಇದನ್ನ ನಂಬಲಿಕ್ಕೆ ತಯಾರವೇ ಇರಲಿಲ್ಲ.
ಬಾಬಾ ಸಾಹೇಬರ ವಿಚಾರಗಳೆಂದರೆ ಸಿದ್ದು ಮೀಸಿ ಅವರಿಗೆ ಪಂಚಪ್ರಾಣವಾಗಿತ್ತು. ಅನೇಕ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗಳನ್ನ ತಾವೇ ಮುಂದು ನಿಂತು ಆಚರಣೆ ಮಾಡ್ತಾ ಇದ್ರು. ದಲಿತ ಸಮುದಾಯಕ್ಕೆ ಎಲ್ಲೇ ಏನೇ ಅನ್ಯಾಯವಾದರೂ ಕೂಡ ಅದನ್ನ ತತ್ಕ್ಷಣವೇ ಎಚ್ಚೆತ್ತುಕೊಂಡು ಸ್ಪಂದಿಸಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಧಿಕಾರಿಗಳಂತೂ ಹೇಳಲೇಬೇಡಿ. ಸಿದ್ದು ಮೀಸಿ ಅವರ ಹೆಸರನ್ನ ಕೇಳಿದ್ರೆ ಆಗದಿರುವ ಕೆಲಸವನ್ನ ಕೂಡ ಮಾಡಿಕೊಡುವಂತಹ ಎದೆಗಾರಿಕೆಯನ್ನ ಇಟ್ಟುಕೊಂಡಿದ್ದರು, ಹವಾ ಅನ್ನ ಇಟ್ಟುಕೊಂಡಿದ್ದರು ಸಿದ್ದು ಮೀಶಿಯವರು. ಇಂದು ಅವರ ಅಗಲಿಕೆಯ ಸಂದರ್ಭ ಸಿದ್ದು ಮೀಶಿ ಅವರ ಇನ್ನೊಂದು ಮುಖ ಅನಾವರಣವಾಯಿತು. ಜಮಖಂಡಿ ನಗರದ ಎಲ್ಲಾ ಜಾತಿಯ, ಎಲ್ಲಾ ಧರ್ಮದ ಹಿರಿಯರು, ಕಿರಿಯರು, ಹೆಣ್ಣು ಮಕ್ಕಳು ಇವರನ್ನ ನೆನೆಯೋದು, ಕಣ್ಣೀರನ್ನ ಹಾಕೋದನ್ನ ನೋಡಿದ್ರೆ ಇಂತಹ ಧೀಮಂತ ನಾಯಕನನ್ನ ಕಳೆದುಕೊಂಡ ನಾವು ಬಡವರಾದೆವು. ಜಮಖಂಡಿ ತಾಲೂಕಾ ಕಾಂಗ್ರೆಸ್ ಮತ್ತು ಜಮಖಂಡಿ ತಾಲೂಕಾ ದಲಿತ ಸಮಾಜ ಬಡವ ಆಗಿ ಹೋಯಿತು ಎಂದು ಮನಸ್ಸಿಗೆ ಅನ್ನಿಸಿತು. ಜಮಖಂಡಿಲಿಯ ಗಣ್ಯಮಾನ್ಯರು, ವ್ಯಾಪಾರಸ್ಥರು, ಉದ್ಯಮಿದಾರರು, ಬೀದಿ ವ್ಯಾಪಾರಸ್ಥರು ಸೇರಿದಂತೆ ಅನೇಕ ಜನರು ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತವಾಗಿ ಬಂದು ಮಾಡಿ ಸಿದ್ದು ಮೀಸಿ ಅವರಿಗೆ ಗೌರವ ನಮನವನ್ನ ಸಲ್ಲಿಸಿದರು. ಅವರ ಆಪ್ತ ವಲಯ, ಅವರ ಸಹೋದ್ಯೋಗಿಗಳು, ಅವರೊಂದಿಗೆ ರಾಜಕೀಯ ಪಾದಾರ್ಪಣೆ ಮಾಡಿದ ಅನೇಕ ಜನರು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಇನ್ನು ಅವರ ಕುಟುಂಬಸ್ಥರ ರೋದನ ಹೇಳತೀರದು. ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಚಿಕ್ಕವರೆನ್ನದೆ ದೊಡ್ಡವರೆನ್ನದೆ ಸಿದ್ದು ಮೀಶಿಯವರನ್ನ ನೆನೆಯುತ್ತಾ ಕಣ್ಣೀರ ಕೋಡಿಯನ್ನ ಹರಿಸುತ್ತಿದ್ದರು. ಇದನ್ನ ಕಂಡ ಸಾರ್ವಜನಿಕರು ಮಮ್ಮಲ ಮರುಗುತ್ತಿದ್ದರು. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ದಲಿತ ದೊರೆಯನೊಬ್ಬನನ್ನ ನಮ್ಮ ಜನ ಕಳೆದುಕೊಂಡಿದ್ದಾರೆ. ಇಂತಹ ನಾಯಕ ಇನ್ನೆಂದೂ ಹುಟ್ಟಲಾರ. ಇವರ ನೇರ ನಿಷ್ಠುರ ನುಡಿ, ಅಷ್ಟೇ ಹಾಸ್ಯಭರಿತವಾದಂತಹ ಮಾತುಗಳು, ಅಷ್ಟೇ ತಾಯಿ ಹೃದಯದ ಸಿದ್ದು ಮೀಸಿ ಇಷ್ಟು ಬೇಗ ನಮ್ಮನ್ನ ಅಗಲಬಾರದಿತ್ತು ಎಂದು ಸಾರ್ವಜನಿಕರು, ಅವರ ಆಪ್ತರು ಮಾತನಾಡುತ್ತಿದ್ದ ದೃಶ್ಯ ಸಾಮಾನ್ಯವಾಗಿ ಕಂಡುಬರುತ್ತಿತ್ತು. ಇವರ ಅಂತಿಮ ದರ್ಶನದಲ್ಲಿ ಶಾಸಕರಾದಂತಹ ಜಗದೀಶ್ ಗುಡುಗುಂಟಿ ಅವರು, ಕಾಂಗ್ರೆಸ್ ಮುಖಂಡರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೀಣಾ ಕಾಶಪ್ಪನವರವರು, ಬಸವರಾಜ್ ನ್ಯಾಮಗೌಡ ಅವರು ಸೇರಿದಂತೆ ಜಮಖಂಡಿ ನಗರದ ಅನೇಕ ಗಣ್ಯಮಾನ್ಯರು, ಯುವಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ದಲಿತ ಸಮಾಜದ ಮುಖಂಡರು ಸೇರಿದಂತೆ ಅನೇಕ ಜನರು ಅಂತಿಮ ದರ್ಶನವನ್ನ ಪಡೆದರು. ಜಮಖಂಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಅವರ ಕಳೇಬರಹ ಕೊನೆಗೆ ಸಂಜೆ 7 ಗಂಟೆಗೆ ಅಗ್ನಿ ಸ್ಪರ್ಶವನ್ನ ಮಾಡುವ ಮೂಲಕ ಈ ಪ್ರಕೃತಿಯಲ್ಲಿ ಸಿದ್ದು ಮೀಶಿಯವರ ಶರೀರ ಲೀನವಾಗಿ ಹೋಯಿತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA. ಧನ್ಯವಾದಗಳು.